ಪುಟ್ಟಗಾವ್ ಬಡ್ನಿ ಮತ್ತು ಮಲ್ಲಾಪುರ ಮಧ್ಯದ ಸೇತುವೆಯನ್ನ ಮೇಲ್ದರ್ಜೆಗೇರಿಸಲು ಗ್ರಾಮಸ್ಥರ ಒತ್ತಾಯ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಬರುವ ಪುಟ್ಟಗಾವ್ ಬಡ್ನಿಯಿಂದ ಮಲ್ಲಾಪುರಕ್ಕೆ ಸಂಪರ್ಕಿಸುವ ರಸ್ತೆ ಇದಾಗಿದ್ದು, ಈ ರಸ್ತೆಯ ಮಧ್ಯದಲ್ಲಿರುವ ಸೇತುವೆ ನೆಲಮಟ್ಟದಲ್ಲಿದೆ. ಮಳೆ ಬಂದರೆ ಸಾಕು, ರಸ್ತೆ ಸಂಪರ್ಕ ಬಂದಾಗುತ್ತೆ. ದೊಡ್ಡ ಮಳೆ ಬಂದಾಗ ಜನರು ಹಳ್ಳದ ನೀರಿನಲ್ಲಿ ಸಿಲುಕಿ ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತಾರೆ. ಅದಕ್ಕಾಗಿ ಸಂಬಂಧಿಸಿದ ಶಾಸಕರು ಮತ್ತು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಳ್ಳದ ಸೇತುವೆಗೆ ಭೇಟಿ ನೀಡಿ ಸೇತುವೆಯನ್ನ ಪರಿಶೀಲಿಸಿ ಮೇಲ್ದರ್ಜೆಗೇರಿಸಿ ಈ ಭಾಗದ ರೈತರಿಗೆ ಮತ್ತು ವಾಹನ ಸವಾರರಿಗೆ ಆಗುತ್ತಿರುವ ಸಮಸ್ಯೆಯನ್ನ ತಪ್ಪಿಸಬೇಕೆಂದು ಪುಟ್ಟಗಾವ್ ಬಡ್ನಿ ಗ್ರಾಮದ ರೈತ ಮುಖಂಡರಾದ ಚನ್ನಬಸಪ್ಪ ಯಲವಿಗಿ ಅವರು ಒತ್ತಾಯಿಸಿದರು. ವರದಿ ವೀರಣ್ಣ ಹಡಪದ, NKSTV4 Lakshmeshwar.
ಮತ್ತು ತಮ್ದು ಯಾವ್ರು?
ನಮ್ಮದು ಬಡ್ನಿ.
ಹಾಂ, ಹೇಳಿ ಸರ್.
ನಮ್ಗೆ ಈ ಪೂಲು ನೆಲದ ಒಳಗಾಗಿ ನಮ್ಗೆ ಈಗ ಹಳ್ಳ ಬಂತು ಅಂದ್ರೆ ಇಲ್ಲಿ ಇಲ್ಲೇ ನಿಂದಿರ್ತೀವಿ, ಅಲ್ಲೇ ಅಲ್ಲೇ ನಿಂದಿರ್ತೀವಿ.
ಹ್ಞೂ ರೀ.
ಮೊನ್ನೆ ಅನಾಹುತ ಆದವು. ಹಾಗಾಗಿ PW ಆಗಲಿ, ನಮ್ಮ MLA ಆಗಲಿ, ಇದನ್ನೊಂದಿಟ್ಟು ದಯವಿಟ್ಟು ಮಾಡಿಕೊಟ್ರೆ ನಮ್ಗೆ ರೈತರಿಗೆ ಅನುಕೂಲ ಆಕತಿ. ಏರ್ಬೇಕು.
ಮೇಲ್ದರ್ಜೆ ಏರ್ಸಿದ್ರೆ ಯಾವ ಅನಾಹುತ ಆಗೋದಿಲ್ಲ.
ಇಲ್ಲ, ಅನಾಹುತ ಆಗಲ್ಲ. ಈಗ ಏನಕ್ಕವು ಮೊನ್ನೆ ಎತ್ತು ಪತ್ತು ಈ ನಮೂನಿ ಗುಂಡೈತಿ, ಈ ನಮೂನಿ ಗುಂಡೈತಿ. ಮೊನ್ನೆ ಮಳೆ ಬಂದು ಎಲ್ಲ ದನಕರು ತೇಲಿ ಹೊಂಟಿದ್ವು. ಅದಕ್ಕೆ ಈ ನಮ್ಮ PW ನಮ್ಮ ಶಾಸಕರು ಯಾರು ಇದನ್ನೊಂದಿಟ್ಟು ಕಾಳಜಿ ತೊಗೊಂಡು ನಮ್ಗೊಂದು ಮಾಡಿಕೊಟ್ರೆ ನಮ್ಮ ರೈತರಿಗೆ ಅನುಕೂಲ ಆಕತಿ.
Okay sir.